ನೋಡಿ, ಕಳೆದ 2 ದಿನಗಳ ಹಿಂದೆ ನಮ್ಮ ರಮೇಶ್ ಏನಿದ್ದಾರೆ, ಇವ್ರನ್ನ ನಾನು ಸಾಮಾಜಿಕ ಜಾಲತಾಣದಲ್ಲಿ ನೋಡಿ ಈ ಥರ ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ಸಿಕ್ಕಿದ್ದಾರೆ. ವಾರಸುದಾರರು ಯಾರು ಇದ್ರೆ ಬಂದು ಕರ್ಕೊಂಡೋಗಿ, ಯಾಕಂದರೆ ಗ್ರಾಮಸ್ಥರು ಇವನು ಮಾಡ್ತಕ್ಕಂಥ ಕೆಲವು ಆ್ಯಕ್ಟಿವಿಟೀಸ್ಗಳಿಂದ ಇವ್ರ ಮೇಲೆ ಒಂದು ಸ್ವಲ್ಪ ಬೇಸರಗೊಂಡು ಒಂದು ಸ್ವಲ್ಪ ಬೇರೆ ಥರ ಇದೆ ಅಂತ ಅಲ್ಲಿನ ವಾಸ್ತವ ಸ್ಥಿತಿನ ನಾನು ತೋರ್ಪಡಿಸಿದ್ದೆ. ಅದರಂತೆಯೇ ನೋಡಿ ತಾವು ವೀಕ್ಷಣೆ ಮಾಡ್ಬೋದು, ಅವರ ಕುಟುಂಬಸ್ಥರು ಆಗಮಿಸಿದ್ದಾರೆ. ಅವ್ರ ತಂದೆಯವರು, ನಿಮ್ಮ ಯಜಮಾನ್ರು, ನಿಮ್ಮ ಹೆಸರೇನು? ಹೆಸರು ಪುಟ್ಟಸ್ವಾಮಿ ಅವರು. ಹಾಗೆ ಅವ್ರ ಭಾವ, ಅವ್ರು ಏನೋ ನಮ್ಮ ರಮೇಶ್ ಅವ್ರ ಭಾವನ್ ಕಂಡ್ರೆ ಭಾಳ ಇಷ್ಟ. ಆಮೇಲೆ ನಿಮ್ಮ ಹೆಸರು ಶೇಖರ್ ಅವರು. ನೋಡಿ, ಇವರು ಇವತ್ತು ನಮ್ಮ ಹನೂರು ತಾಲೂಕಿಗೆ ಆಗಮಿಸಿ ನಮ್ಮ ಮಗ ಸಾರ್ ಈ ಥರ ಕರ್ಕೊಂಡು ಹೋಗ್ತೀವಿ ಅಂತಂದ್ಬಿಟ್ಟು ಬಂದಿದ್ದಾರೆ. ಸೊ ಈ ಒಂದು ಸಂದೇಶ ಏನಪ್ಪ ಅಂದರೆ, ನಮ್ಮ ಮಾದೇವಣ್ಣವರು ಅಂಗಡಿಯಲ್ಲಿ ನಾನು ಕರ್ಕೊಂಡ್ಬಂದು ಕೂರಿಸಿದೆ ಇಷ್ಟೊತ್ತು ತನಕ. ಸೊ ಅದರಂತೆ ಈಗ ಅವರು ಬಂದು ಈ ಥರ ನಮ್ಮ ಮಗನ ಕರ್ಕೊಂಡು ಹೋಗ್ತಿದ್ದೀವಿ ಅಂತ ಹೇಳ್ತಿದ್ದಾರೆ.
ಸೇಟುನೇ ಸರ್ ನಮಗೆ ಬೋನಸ್ ಕೊಟ್ಟಿದ್ದು.
ಇರ ಇರ ಮರೆ ಮಾತಾಡೋ ಆಮೇಲೆ. ಈಗ ಈ ರಮೇಶ್ ಅಂತಕ್ಕಂಥ ವ್ಯಕ್ತಿ ಏನಪ್ಪ ಅಂದ್ರೆ ಎಲ್ಲ ಚೆನ್ನಾಗಿದೆ, ಪರ್ಫೆಕ್ಟ್ ಆಗಿದ್ರೆ ಅವ್ನಿಗಿರೋ ಟ್ಯಾಲೆಂಟ್ಗೆ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾನೆ. ಆದರೆ ಹತಾಚುರ್ಯ ಭಗವಂತನ ಒಂದು ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಆತನ ಒಂದು ಮೈಂಡ್ ಒಂದು ಸ್ವಲ್ಪ ಬೇರೆ ಥರ ಬದಲಾಗಿದೆ. ಆದರೆ ಒಳ್ಳೆ ವ್ಯಕ್ತಿ. ಈ ವ್ಯಕ್ತಿ ಮೇಲೆ ನಮ್ಮ ಗ್ರಾಮದಲ್ಲಿ ಸ್ವಲ್ಪ ಆರೋಪಗಳು ಬಂತು. ಆದರೆ ನಾನು ಇಲ್ಲ ಬೇಡ ಆ ಥರ ಏನು ಮಾಡಬೇಡಿ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಇವನ್ನ ತಾಳ್ಬೆಡ್ದಲ್ಲಿ ಇರಿಸಿದೆ. ಸೊ ತಾಳ್ಬೆಡ್ದಲ್ಲಿದ್ದು ಮತ್ತೆ ಬೆಳಿಗ್ಗೆ ಹೋದೆ, ಸ್ವಾಮಿಯವರ ಸನ್ನಿಧಿ ಪಕ್ಕದಲ್ಲೇ ಸಿಕ್ಕಿದ್ರು. ಸೊ ಅದರಂತೆ ಇವರಿಗೆ ಸ್ನಾನ ಮಾಡಿಸಿ ಒಂದು ಊಟ ಉಪಚಾರ ಎಲ್ಲ ಮಾಡಿಸಿ ಇವತ್ತು ಕರ್ಕೊಂಬಂದಿದ್ದೀವಿ. ಸೊ ವಾರಸುದಾರರ ಜೊತೆ ಕಳಿಸ್ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಸೊ ನಾವು ಈ ಒಂದು ಮುಖ್ಯ ಸಂದೇಶವನ್ನು ಯಾವ ಥರ ತಿಳಿಸ್ತಾ ಇದ್ದೀವಿ ಅಂದರೆ, ದಯವಿಟ್ಟು ನಮ್ಮ ಮಹದೇಶ್ವರ ಬೆಟ್ಟ ಭಾಗವಾಗಿ ಸಾಕಷ್ಟು ಜನ ಇದೇ ತರಹದ ಬುದ್ಧಿಮಾಂದ್ಯರು ಆಗಮಿಸ್ತಾರೆ. ದಯವಿಟ್ಟು ಅವ್ರ ಮೇಲೆ ಯಾವುದೇ ತರಹದ ಹಲ್ಲೆಗಳನ್ನು ಮಾಡಬೇಡಿ, ಅವ್ರ ಮೇಲೆ ಯಾವುದೇ ತರಹದ ಆರೋಪಗಳನ್ನು ಮಾಡಬೇಡಿ, ಒಂದು ಸ್ವಲ್ಪ ವಿಚಾರ ಮಾಡಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಏನೋ ಈ ಸಾಮಾಜಿಕ ಜಾಲತಾಣಗಳು ತುಂಬ ಫಾರ್ವರ್ಡ್ ಇದೆ ಇವತ್ತು. ಸೊ ಈ ಥರ ಒಂದು ಪ್ರಚಾರಗಳನ್ನು ಕೊಡೋದ್ರ ಮೂಲಕ ಅವ್ರನ್ನ ಅವರ ವಾರಸುದಾರರಿಗೆ ತಲುಪಿಸಿ. ಕಳೆದ 2 ದಿನಗಳಿಂದ ತಾಳು ಬೆಟ್ಟದ ಮೇಲ್ಭಾಗದಲ್ಲಿ ಒಬ್ಬರು ಬುದ್ಧಿಮಾಂದ್ಯರು ಸಿಕ್ಕಿದ್ರು. ಸೊ ಅವ್ರದ್ದೊಂದು ವಿಡಿಯೋ ಪ್ರಸಾರ ಮಾಡಿದೆ. ಅವ್ರು ಇಂದಿಗೂ ಸಹ ಅವ್ರನ್ನ ಹುಡುಕ್ತಾ ಇದ್ದಾರೆ. ಸೊ ಅವರು ನಮ್ಗೆ ಯಾವುದೇ ತರಹದ ರೆಸ್ಪಾನ್ಸ್ ಮಾಡಲಿಲ್ಲ, ಅಂದರೆ ನಮ್ಮ ಮಾತುಗಳಿಗೆ ಸ್ಪಂದಿಸಲಿಲ್ಲ. ಇವತ್ತು ನಮ್ಮ ರಮೇಶ್ ಅವರು ನಮಗೆ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಆದ್ದರಿಂದ ಅವರು ವಾರಸುದಾರರಿಗೆ ಸೇರ್ಪಡೆಗೊಳ್ತಾ ಇದ್ದಾರೆ. ದಯವಿಟ್ಟು ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಿದ್ದೀನಿ, ಏನೋ ಅನಿವಾರ್ಯವಾಗಿ ಈ ಥರ ಬುದ್ಧಿಮಾಂದ್ಯರು ನಮ್ಮ ಮಹದೇಶ್ವರ ಬೆಟ್ಟವಾಗಿ ಬಂದರೆ ಅವ್ರ ಮೇಲೆ ಹಲ್ಲೆ ಮಾಡಬೇಡಿ, ಏನು ಮಾಡಕ್ಕೆ ಹೋಗಬೇಡಿ, ಅವ್ರನ್ನ ಅವ್ರ ವಾರಸ ಮಾಹಿತಿ ಕೊಡಿ, ತಲುಪಿಸ್ತಕ್ಕಂಥ ಕಾರ್ಯ ಮಾಡಿ. ರಮೇಶ್ ಏನಾರು ಹೇಳ.
ಬೇರೆ
ಹಾಂ, ಇವಾಗ ಒಂದು ಧನ್ಯವಾದ ಹೇಳ್ಬಿಡು ಒಂದು.
ಸಲಾಮ್ ಸರ್.
ಸಲಾಮ್. ಮನೇಲೇ ಇರಬೇಕು, ಎಲ್ಲೂ ಹೋಗ್ಬಾರ್ದು, ಅಪ್ಪನ ಜೊತೆ ಇರಬೇಕು, ಅಪ್ಪ ಹೇಳ್ದಂಗೆ ಕೇಳಬೇಕು. ಆಗ್ಬೋದಾ?
ಅವರು ಒಂದೆರಡು ಮಾತಾಡ್ಬಿಡಿ ನಿಮ್ಮ ತಂದೆಯವರು.
ಹಾಂ, ತಂದೆಯವ್ರ ಪಾಪ ಅವ್ರು ಏನು ಮಾತಾಡಿದ್ರೆ ಯಜಮಾನ್ರೆ? ಏನು ಬೇಡ. ಹಾಂ, ನೀವೇನೋ ಮಾತಾಡಿದ್ರೆ? ಓಕೆ. ನೋಡಿ, ಇವ್ರನ್ನ ಕಳಿಸ್ಕೊಡ್ತಕ್ಕಂಥ ಕಾರ್ಯ ಮಾಡ್ತಿದ್ದೀವಿ. ಸೊ ಮಲೆ ಮಹದೇಶ್ವರ ಬೆಟ್ಟ ಇದೊಂದು ಪವಾಡ ಪುಣ್ಯಕ್ಷೇತ್ರ. ಈ ಕ್ಷೇತ್ರ ಎಲ್ಲರಿಗೂ ಆಸರೆಯಾಗಿರ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಯಾವುದೇ ತರಹದ ಅವಘಡಗಳು ಆಗದೇ ಇರಲಿ. ಈ ಕ್ಷೇತ್ರದಲ್ಲಿ ಏನು ಇವತ್ತು ಒಂದು ಪುಣ್ಯದ ಕಾರ್ಯ ಆಗಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಿದ್ದೀನಿ, ಮಾನಸಿಕ ಅಸ್ವಸ್ಥರ ಮೇಲೆ ಹಲ್ಲೆಯನ್ನು ಮಾಡಬೇಡಿ. ಧನ್ಯವಾದಗಳು.